ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬಸವನ ಬಾಗೇವಾಡಿಯಲ್ಲಿ ಪಿಪಿಪಿ ಮಾದರಿ ಯೋಜನೆಯಡಿಯಲ್ಲಿ ಜಾರಿಗೊಳಿಸಲು ಸರ್ಕಾರ ನಡೆಸುತ್ತಿರುವ ಹುನ್ನಾರದ ವಿರುದ್ಧ ವಿವಿಧ ಸಂಘಟನೆಯವರು ಕೂಡಿಕೊಂಡು ಹೋರಾಟ ನಡೆಸಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಲೇಬೇಕು ಎಂದು ಆಗ್ರಹಿಸಿ ಬಸವನ ಬಾಗೇವಾಡಿ ತಹಶೀಲ್ದಾರ್ ಸಾಹೇಬರಿಗೆ ಮನವಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಅರವಿಂದ ಕುಲಕರ್ಣಿ, ಸುನಿಲ್ ರಾಠೋಡ ಮತ್ತು ರಾಜಶೇಖರ ಹುಲ್ಲೂರು ಮತ್ತು ಪರಶುರಾಮ್ ದಿಂಡಾವರ ಮತ್ತು ರಾಜುಗೌಡ ಬೀರದಾರ, ಮಹಂತೇಶ ಚಕ್ರವರ್ತಿ, ಅಶೋಕ ಹಾರಿವಾಳ ಮತ್ತು ಸಂಗನಗೌಡ ಹಿರೇಗೌಡ ಮತ್ತು ಇತರರು ಉಪಸ್ಥಿತರಿದ್ದರು. ವರದಿ ಶ್ರೀಶೈಲ ಕೋರವಾರ, ಸಂಕನಾಳ, N K S TV.
ಹೆಸರು ಹೆಸರುವಾಸಿಯಾದಂಥ ನಾಡಾಗಿದೆ. ಆದರೆ ಹೆಸರಿಗೆ ಮಾತ್ರ. ಇಲ್ಲಿ ಅನಕ್ಷರತೆ ಮತ್ತು ಬಡತನ ಅತ್ಯಂತ ಹೆಚ್ಚಾಗಿದೆ. ಆದ ಕಾರಣದಿಂದ ನಮಗೆ ಅತ್ಯವಶ್ಯಕವಾದ ವೈದ್ಯಕೀಯ ಕಾಲೇಜು, ಸರ್ಕಾರಿ ವೈದ್ಯಕೀಯ ಕಾಲೇಜು ಅವಶ್ಯಕತೆ ಇದೆ. ಆದ್ದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಒಂದು ನೂರ ನಲವತ್ತೊಂಬತ್ತು ಒಂದೂರ ನಲವತ್ತೊಂಬತ್ತು ಎಕರೆ ಜಮೀನು ನಮಗಿದೆ. ಅಂತ ಜಮೀನಲ್ಲಿ ನಾವು ಎಂಥ ವೈದ್ಯಕೀಯ ಕಾಲೇಜುಗಳನ್ನು ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡಬಹುದು. ಆದ್ದರಿಂದ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೂಡಿಕೊಂಡು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆ, ಸ್ಥಾಪನೆ ಮಾಡಲು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮೊಂದಿಗೆ ಸದಾ ಇರುತ್ತದೆ ಎಂದು ಹೇಳುತ್ತಾ, ನಾನು ನನಗೆ ಮಾತನಾಡಲು ವೇದಿಕೆಗೆ ಅವಕಾಶ ನೀಡಿದಂತ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.